sidlingu part two ಭಾರಿ ಖುಷಿ ಇದೆ ನನಗೆ. ಯಾಕಂದರೆ ಆಲ್ಮೋಸ್ಟ್ ಹನ್ನೆರಡು ಹದಿಮೂರು ವರ್ಷದ ನಂತರ ನಾನು ನಮ್ಮ ಡೈರೆಕ್ಟರ್ ಎಲ್ಲ ಒಟ್ಟಿಗೆ ಸೇರಿ sidlingu two cinema ಮಾಡ್ತಾ ಇದ್ದೀವಿ. ತುಂಬ ಖುಷಿ ಇದೆ. ಈಗ ಸಿನಿಮಾ ಫುಲ್ ಕಂಪ್ಲೀಟ್ ಆಗಿದೆ. ಇವತ್ತಿಗೆ ಡಬ್ಬಿಂಗು ಕೂಡ ಕಂಪ್ಲೀಟ್ ಆಗ್ತಿದೆ. ಅದ್ರ ಜೊತೆಗೆ ರೀ ರೆಕಾರ್ಡಿಂಗು ನಡೀತಿದೆ, ಜೊತೆಗೆ ಡಿ ಐ ನಡೀತಿದೆ, ಎಲ್ಲ ಕೆಲಸ ಒಟ್ಟೊಟ್ಟಿಗೆ ನಡೀತಿದೆ. ಆ್ಯಂಡ್ ಫೆಬ್ರವರಿ ಹದಿನಾಲ್ಕಕ್ಕೆ ಸಿನಿಮಾ ರಿಲೀಸ್ ಅಂತ ನಾವು ಡೇಟು ಕೂಡ ಅನೌನ್ಸ್ ಮಾಡಾಯಿತು. ಇವತ್ತು ಡಬ್ಬಿಂಗ್ ಮುಗಿದ ತಕ್ಷಣ ಇನ್ನು ಮಿಕ್ಕಿದ ಕೆಲಸ ಎಲ್ಲ ತುಂಬ ಫಾಸ್ಟ್ ಟ್ರ್ಯಾಕಲ್ಲಿ ಆಗುತ್ತೆ. ಆ್ಯಂಡ್ ಹದಿನಾಲ್ಕನೇ ತಾರೀಕು ನಾನು ಹೇಳ್ದಂಗೆ ಫೆಬ್ರವರಿ ಬರುತ್ತೆ ಸಿನಿಮಾ. ಪಾರ್ಟ್ ಒನ್ನಲ್ಲಿ ಎಷ್ಟು ಖುಷಿಯಾಗಿ ಎಲ್ಲರೂ ಒಂದು ಎಂಟರ್ಟೈನ್ಮೆಂಟ್ ಒಂದಿತ್ತು, ಜೊತೆಗೆ ಎಮೋಷನ್ನು ಎಲ್ಲ ಕ್ಯಾರಿ ಆಗಿತ್ತು ಸಿನಿಮಾಲಿ. ಸೊ ಪಾರ್ಟ್ ಟೂ ಅಲ್ಲಿ ಅದಕ್ಕಿಂತ ಡಬಲ್ ಸಂತೋಷ, ಜೊತೆಗೆ ಎಮೋಷನ್ ಪ್ರತಿಯೊಂದನ್ನು ಕ್ಯಾರಿ ಮಾಡಿ ಮಾಡಿರುವಂಥ ಸಿನಿಮಾ ಇದು. ನನಗೆ ತುಂಬಾ ಆಸೆ ಇತ್ತು sidlingu ಭಾಗ ಎರಡು ಮಾಡಬೇಕು ಅನ್ನೋದು. ಸೊ ಇವಾಗ ಕಾಲ ಕೂಡ ಬಂತು ಆ್ಯಂಡ್ ಈಗ ರಿಲೀಸ್ ಕೂಡ ಆಗ್ತಿದೆ. ತುಂಬ ಖುಷಿ ಇದೆ.
ಪರ್ಟಿಕ್ಯುಲರ್ ಆಗಿ ಅವತ್ತು ರಮ್ಯಾ ಅವ್ರ ಜೊತೆಗೆ ಆಕ್ಟ್ ಮಾಡಿದಂತಹ ದಿನಗಳು, ಸೊ ಇವತ್ತಿನ ಪಾರ್ಟ್ ಟೂಗೆ ಎಷ್ಟು ಚೇಂಜಸ್ ಆಗಿದೆ, ಆ, ಬೇರೆ ಬೇರೆ ಸೀನ್ಗಳ ವಿಚಾರವಾಗಿ?
ಹ್ಮ್ ಆ, ಸಾಕಷ್ಟು ಜನ sidlingu ಸೀಕ್ವಲ್ ಮಾಡ್ತಿದೀವಿ ಅಂದ ತಕ್ಷಣ ಮೊದಲನೇ ಕ್ವಶನ್ ಕೇಳೋದೇ ರಮ್ಯಾ ಅವ್ರು ಇರ್ತಾರಾ ಅಂತ. ನಾನು ಎಲ್ರಿಗೂ ಹೇಳ್ತೀನಿ, ಖಂಡಿತವಾಗ್ಲೂ ರಮ್ಯಾ ಅವರು ಈ ಸಿನಿಮಾಲಿ ಇಲ್ಲ. ಯಾಕಂದ್ರೆ sidlingu ಕ್ಲೈಮ್ಯಾಕ್ಸ್ ಅಲ್ಲಿ ತೀರೋಗಿರ್ತಾರೆ. ಸೊ ಅವ್ರು ಅದನ್ನ ವಾಪಸ್ ರಿವೈವ್ ಮಾಡೋಕ್ಕಂತೂ ಸಾಧ್ಯ ಇಲ್ಲ. ಸೊ ಅವ್ರನ್ನ ಬಿಟ್ಟು ಏನ್ ಮಾಡಕ್ ಸಾಧ್ಯ ಆಗತ್ತೆ, ಅದನ್ನ ಈ ಸಿನಿಮಾಲಿ ಮಾಡಿದೀವಿ. ಸೋನು ಗೌಡ ಅವರು ಈ ಸಲ ನಮ್ಮ ಸಿನಿಮಾಲಿ ನನಗೆ ಲೀಡ್ ಆಗಿ ಅವರು ಪಾತ್ರನ ಮಾಡಿದ್ದಾರೆ. ಆ್ಯಂಡ್ ಪಾರ್ಟ್ ಟೂ ಅಂದ ತಕ್ಷಣ ಕೆಲವು ಸಿನಿಮಾಗಳಲ್ಲಿ ಏನಾಗುತ್ತೆ, ಪಾರ್ಟ್ ಒನ್ಗೂ ಪಾರ್ಟ್ ಟೂಗೂ ಸಂಬಂಧನೇ ಇರಲ್ಲ. ಸೊ ನಮ್ಮ ಸಿನಿಮಾಲಿ ಆ ಥರ ಇಲ್ಲ. ಪಾರ್ಟ್ ಒನ್ನಿಂದ ಏನು ಎಂಡ್ ಆಗಿತ್ತು ಅದರಿಂದನೇ ಶುರು ಆಗಿ ಭಾಗ ಎರಡಕ್ಕೆ ಸಿನಿಮಾನ ತೊಗೊಂಡು ಹೋಗಿದ್ದೀವಿ. ಆ್ಯಂಡ್ ಎಲ್ಲೂ ಕೂಡ ಯಾರಿಗೂ ಡಿಸ್ಕನೆಕ್ಟ್ ಆಗಲ್ಲ ಈ ಸಿನಿಮಾ ನೋಡಿದಾಗ. ಪಾರ್ಟ್ ಒನ್ ನೋಡಿರೋರ್ಗೆ ಪಾರ್ಟ್ ಟು ಪ್ರತಿಯೊಂದು ಸೀನು ಪ್ರತಿಯೊಂದು ಶಾಟುನು ಅವ್ರಿಗೆ ಮನಸ್ಸಲ್ಲಿ ಮೊದಲನೇ ಸಿನಿಮಾ ಪಾರ್ಟ್ ಒಂದು ಎಲ್ಲಾನು ಜ್ಞಾಪಕ ಬರೋಕ್ಕೆ ಶುರು ಆಗ್ತಾ ಹೋಗುತ್ತೆ. ಸೊ ಅದು ನಮ್ಮ ಸ್ಟ್ರಾಂಗ್ ಒಂದು ಬೇಸ್ಮೆಂಟ್ ಅಂತ ಹೇಳಕ್ ಇಷ್ಟಪಡ್ತೀನಿ ಈ ಸಿನಿಮಾಗೆ.
ಇನ್ನು ಫೆಬ್ರವರಿ ಫೋರ್ಟೀನ್ತ್ ರಿಲೀಸ್ ಆಗ್ತಾ ಇದೆ ಅಂತ ಹೇಳಿದ್ರೆ ಸಿನಿಮಾ ಫೆಬ್ರವರಿ ಫೋರ್ಟೀನ್ತ್ ಅಂದ ತಕ್ಷಣ ನಮ್ಗೆ ನೆನಪಾಗೋದು ಒಂದು ಒಳ್ಳೆ ಲವ್ ಸ್ಟೋರಿ ಸಿನಿಮಾ ಇರ್ಬೋದೇನೋ ಅಂತ ಹೇಳ್ಬಿಟ್ಟು.
ಹ್ಮ್
ಸಿದ್ಲಿಂಗುಲಿ ನಾವು ಲವ್ ಸ್ಟೋರಿ ಅನ್ನೋಕ್ಕಿಂತ ಜಾಸ್ತಿ ಹಾಸ್ಯ ಇರ್ತಿತ್ತು ಅಂಡ್ ಡಬಲ್ ಮೀನಿಂಗ್ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ವಿ.
ಹ್ಮ್
ಸೊ ಇದರಲ್ಲಿ ಚೇಂಜಸ್ ಯಾವ ರೀತಿ ಇದೆ? ಅಂಡ್ ಪ್ರೇಮಿಗಳಿಗೆ ಏನಾದ್ರು ಮೆಸೇಜ್ ಕೊಡೋದಿದೆ ಈ ಸಿನಿಮಾ?
ಖಂಡಿತವಾಗ್ಲೂ ಲವ್ ಸ್ಟೋರಿ ಇದೆ ಸಿನಿಮಾಲಿ, ಇಲ್ಲ ಅಂತ ಹೇಳಿ ಡಿನೈ ಮಾಡಕ್ ಸಾಧ್ಯನೇ ಇಲ್ಲ. ಖಂಡಿತವಾಗ್ಲೂ ಲವ್ ಸ್ಟೋರಿ ಇದೆ. ಆದ್ರೆ ನಾವು ರಿಲೀಸ್ ಮಾಡ್ತಿರೋ ಡೇಟ್ಗೆ ಅದಕ್ಕೆ ಅಂದ್ರೆ ಲವರ್ಸ್ ಡೇ ದಿನಾನೇ ರಿಲೀಸ್ ಮಾಡಬೇಕು, ವ್ಯಾಲೆಂಟೈನ್ಸ್ ಡೇ ದಿನಾನೇ ರಿಲೀಸ್ ಮಾಡಬೇಕು ಈ ಸಿನಿಮಾ ಅನ್ನೋ ಪ್ಲಾನ್ ಇರಲಿಲ್ಲ ನಮಗೆ. ಆದಷ್ಟು ಇನ್ನೂ ಒಂದು ತಿಂಗಳು ಮುಂಚೆನೆ ಬರಬೇಕಿತ್ತು, ಬಟ್ ಕೆಲಸಗಳು ಅಷ್ಟು ಬೇಗ ಆಗಲಿಲ್ಲ ನಾವು ಅಂದ್ಕೊಂಡಂಗೆ. ಅದಕ್ಕೋಸ್ಕರ ನಾವು ಫೆಬ್ರವರಿ ಫೋರ್ಟೀನ್ತ್ ಒಳ್ಳೆ ಡೇಟು, ಒಂದು ಒಳ್ಳೆ ಕಂಟೆಂಟ್ ಇರೋ ಸಿನಿಮಾ ಅವತ್ತು ಬಂದರೆ ಎಲ್ಲರಿಗೂ ಇಷ್ಟ ಆಗುತ್ತೆ ಅನ್ನೋದೊಂದು ನಂಬಿಕೆ ಮೇಲೆ ರಿಲೀಸ್ ಮಾಡ್ತಿದ್ದೀವಿ. ಆ, ಅದ್ರ ಜೊತೆಗೆ double meaning yes of course part ಒನ್ನಲ್ಲಿ ಇತ್ತು, ಇದರಲ್ಲೂ ಇರುತ್ತೆ, ಬಟ್ ತೀರಾ ಇರೋದಿಲ್ಲ. ಎಲ್ಲಿ ಸ್ವಲ್ಪ ಸ್ವಲ್ಪ ಮಾತ್ರ ಉಳಿಸ್ಕೊಂಡಿದ್ದೀವಿ. ಬಟ್ ಜಾಸ್ತಿ ಆ, ಆ, ಸಂಬಂಧಗಳ ಮೇಲೆ ಆ, ಮಾಡಿರುವಂಥ ಸಿನಿಮಾ ಇದು. ಆ, ಸಂಬಂಧ ಅಂದ ತಕ್ಷಣ ಹುಡುಗ ಹುಡುಗಿ ಲವರ್ಸೇ ಆಗಿದ್ದು ಸಂಬಂಧ ಬೆಳೆಸ್ಬೇಕು ಅಂತಿಲ್ಲ. ಇವಾಗ ಪ್ರತಿಯೊಂದು ಪಾತ್ರನೂ ಇವ್ರು ನನಗೆ ಆ, ನಮ್ಮ ನಿರ್ದೇಶಕರು ಅಂತ ಹೇಳಿದ ತಕ್ಷಣ ನನಗೂ ಇವ್ರಿಗೂ ಒಂದು ಒಳ್ಳೆ ಸಂಬಂಧ ಇರುತ್ತೆ, ನಮ್ಮ ಪ್ರೊಡ್ಯೂಸರ್ ಜೊತೆ ಒಂದು ಸಂಬಂಧ ಇರುತ್ತೆ, ನಿಮ್ಗಳ ಜೊತೆ ಒಂದು ಸಂಬಂಧ ಇರುತ್ತೆ. ಸೊ ಈ ರೀತಿ ಸಂಬಂಧಗಳಿಗೆ ವ್ಯಾಲ್ಯೂ ಕೊಟ್ಟು ಮಾಡಿರುವಂಥ ಸಿನಿಮಾ ಇದು.
ಆ, ಹಿಂದಿನ ಪ್ರಯಾಣದಲ್ಲಿ ಏನಾಗಿತ್ತು, ಆ ತಪ್ಪುಗಳಾಗಿದೆ. ಅಂದರೆ ಲಿಮಿಟ್ನ ಕ್ರಾಸ್ ಮಾಡಿ ಒಂದಷ್ಟು ಎಲ್ಲ ಒಂದು ಒಂಚೂರು ಗೋಜಲುಗಳಾಗಿತ್ತು. ಆದರೆ ಈ ಬಾರಿ ನಾನು ಮೊದಲಿಂದನೂ ಹೇಳ್ಕೊಂಡು ಬರ್ತಾ ಇದ್ದೀನಿ, ಈ ಸಿನಿಮಾ ಶುರುವಾದಾಗಲಿಂದ ಈ ಬಾರಿ ಬೇರೆ ರೀತಿಯೇ ಒಂದು ಪ್ರಯಾಣ ಮಾಡಿದ್ದೀನಿ. ಆರು ತಿಂಗಳು ಮಗುವಿಂದ ಹಿಡಿದು ಅರವತ್ತು ವರ್ಷದ ವಯಸ್ಸಾದವರು ಸೀನಿಯರ್ ಸಿಟಿಸನ್ ತನಕ, ಇಲ್ಲ ನೂರು ವರ್ಷ ಆಗಿರೋರು ಯಾರೂ ಬೇಕಾದ್ರೂ ಕುಟುಂಬ ಸಮೇತ ಕೂತು ಯಾವುದೇ ಮುಜುಗರ ಇಲ್ಲದೆ ಆರಾಮಾಗಿ ಆನಂದವಾಗಿ ಅನುಭವಿಸುವಂಥದ್ದು sidlingu two. ಈ ಭರವಸೆಯನ್ನು ನಾನು ಖಂಡಿತವಾಗ್ಲೂ ಕೊಡ್ತೀನಿ. ಜೊತೆಗೆ ಒಂದು ಆರೋಗ್ಯಕರವಾದ ಒಂದು ಕಚಗುಳಿ ಕೂಡ ಇದೆ. ಆಮೇಲೆ ಪ್ರೀತಿ ಪ್ರೇ ಫೆಬ್ರವರಿ ಹದಿನಾಲ್ಕು ಪ್ರೇಮಿಗಳ ದಿನಾಚರಣೆ ದಿನ ಚಿತ್ರ ಬಿಡುಗಡೆ ಮಾಡ್ತಾ ಇದ್ದೀರಾ, ಪ್ರೇಮ ಕಥೆ ಇದೆಯಾ ಅದು ಅಂತೆಲ್ಲ ಒಂದಷ್ಟೆಲ್ಲ ಪ್ರಶ್ನೆಗಳು ಕೇಳ್ತಿದ್ದಾರೆ. ಖಂಡಿತವಾಗ್ಲೂ ಇಲ್ಲೊಂದು ಪ್ರೇಮ ಕಥೆ ಇದೆ, ಆದರೆ ಪ್ರೇಮದ ಸಂಕೇತವಾಗಿ ಮೊಲ, ಹಾವು, ತಾಜ್ ಮಹಲು ಆ ಥರದ್ದೆಲ್ಲ ಇಲ್ಲ. ಸೊ ಇಲ್ಲಿ ಒಂದು ನವಿರಾದ ಒಂದು ಹೇಳ್ಕೊಳ್ದೇ ಇರುವಂಥ ಒಂದು ಪ್ರೇಮ ಕಥೆ ಇದೆ. ಅಂಥ ಒಂದು ಮುದುವನ್ನು sidlingu ಟೂನಲ್ಲಿ ನೀವು ನೋಡಿ ಆನಂದಿಸ್ತೀರ.
ಸರ್, ಈಗ ಪರ್ಟಿಕ್ಯುಲರ್ ಆಗಿ ಸೀಕ್ವೆಲ್ ಯಾಕೆ ಅನ್ನುವಂಥದ್ದು ಮತ್ತೆ ಈ ಕತೆ ಈ YOGI ಅವರಿಗೆ ಮಾಡುವಂಥ ಪ್ಲಾನ್
ಹಾಂ ಹಾಂ ಸಿದ್ಲಿ ಹಾಂ ಇದನ್ನು ನೇರವಾಗಿ ಹೇಳಬೇಕು ಅಂತಂದರೆ sidlingu ಬೇರೆ ಅಲ್ಲ, ನಾನು ಬೇರೆ ಅಲ್ಲ.
sidlingu ಟೂನೇ ಯಾಕೆ ಅಂತ.
ನನ್ನಲ್ಲಿ ಒಂದಷ್ಟು ಕಾಡದಂಥ ವಿಚಾರ ಅಂದರೆ ನಾವು ಬಾಲ್ಯದಿಂದ ಜೊತೆಗೆ ನನಗೆ ಬುದ್ಧಿ ತಿಳಿದಾಗ್ಲಿಂದ ಇದುವರೆಗೂ ಏನೇನು ಅನುಭವ ಆಗಿದೆ ಬದುಕಲ್ಲಿ, ಅದು ಒಂದಷ್ಟು ವಿಚಾರಗಳು ನನ್ನನ್ನು ಕಾಡ್ತಾ ಇತ್ತು ತುಂಬ. ಸೊ ಅದನ್ನು ಕಾಡೋದ್ರಿಂದ ನನಗೆ ಬರವಣಿಗೆ ಮೂಲಕ ಆಗ್ಬೋದು, ಇಲ್ಲ ಸಿನಿಮಾ ಮಾಡೋದ್ರ ಮೂಲಕ ಆಗ್ಬೋದು, ಯಾವುದೊಂದಾದ್ರ ಮೂಲಕ ಆಗ್ಬೋದು, ನನಗೂ ಬಿಡುಗಡೆ ಬೇಕಾಗಿತ್ತು. ಹಾಗಾಗಿ ಅದನ್ನು ಬರಿತಾ ಕೂತೆ, ಬರಿತಾ ಕೂತು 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 ಅದು sidlingu ಆಯಿತು. ಆ sidlingu ಪಾತ್ರಕ್ಕೆ ಇವರು ಜೀವ ತುಂಬಿದ್ದಾರೆ, ಜೀವಿಸಿದ್ದಾರೆ. ಸೊ ಒಂದಷ್ಟು ವಿಚಾರಗಳು sidlingu ಭಾಗ ಒಂದರಲ್ಲಿ ನಾವು ಹೇಳ್ಕೊಂಡಿದ್ವಿ, ಇನ್ನೂ ಒಂದಷ್ಟು ವಿಚಾರಗಳಿತ್ತು. ಜೊತೆಗೆ ಅದಾದ ಮೇಲೂ sidlingu ಬಂದು ಹನ್ನೆರಡು ವರ್ಷ ಆದಮೇಲೂ ಕೂಡ ಇವತ್ತಿನ ತನಕ ನನ್ನಲ್ಲಿ ಒಂದಷ್ಟು ತಲ್ಲಣಗಳು ಮತ್ತು ಒಂದಷ್ಟು ವಿಚಾರಗಳು ನನ್ನನ್ನು ಕಾಡೋಕ್ಕೆ ಶುರು ಮಾಡ್ತು sidlingu ಸುತ್ತಮುತ್ತಾನೆ. ಹಾಗಾಗಿ ಮತ್ತೆ ಬಿಡುಗಡೆ ಬೇಕು ಅನ್ನಿಸ್ತು. ಹಾಗಾಗಿ sidlingu ಇನ್ನೂ ಮತ್ತೆ ಜೀವಂತವಾಗಿದ್ದಾನೆ ಅಂತೇಳಿ ಮತ್ತೆ ಬರವಣಿಗೆ ಶುರು ಮಾಡಿ ಅಧ್ಯಾಯ ಎರಡು ಮಾಡ್ತಾ ಇರೋದು.
ವಿಜಯ್ ಸರ್, ಈಗ ಪಾರ್ಟ್ ಒನ್ ನಲ್ಲಿ ಒಂದು ಪ್ಲಸ್ ಪಾಯಿಂಟ್ ಅಂತ ಹೇಳಿದ್ರೆ ಸಾಂಗ್ಸ್ ಫ್ಯಾಸಿನೇಟಿಂಗ್ ಆಗಿತ್ತು.
ಹ್ಞೂ ಹಾಂ
ಸೊ ಈ ಪಾರ್ಟ್ ಟೂ ನಲ್ಲಿ ಸಾಂಗ್ಸ್ ನ ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡ್ಬೋದು ನಾವು, ಎಷ್ಟಿರುತ್ತೆ?
ಈ ಅಧ್ಯಾಯ ಎರಡರಲ್ಲೂ ಕೂಡ ನವಿರಾದ ಸಾ ಹಾಡುಗಳಿದೆ, ಹಿಂಪಾದ ಹಾಡುಗಳಿದೆ. ನೀವೇನು ನಿರೀಕ್ಷೆ ಇಟ್ಕೊಂಡು ಬ ಬಂದಿರ್ತೀರ ಆ ರೀತಿ ಕಥೆನೂ ಇದೆ, ಹಾಡು ಇದೆ, ಸಂಭಾಷಣೆಯೂ ಇದೆ, ಇಡೀ ಚಿತ್ರಣವೇ ಇದೆ.
ಸರ್, ಈಗ ಪಾರ್ಟ್ ಒನ್ನಲ್ಲಿ YOGI ಸರ್ ಜೊತೆಗೆ ಮತ್ತೊಂದು ಪ್ಲಸ್ ಪಾಯಿಂಟ್ ಅಂದರೆ ಆಗಲೇ ಜಬೀರ್ ಮೇಡಮ್, ರಮ್ಯಾ ಮೇಡಮ್ ಸಿನಿಮಾದ ಒಂದು ತೂಕ ಇತ್ತು.
ಹ್ಞೂ ಹ್ಞೂ
ಈ ಸಿನಿಮಾಗೆ ಪಾರ್ಟ್ ಟು ಮಾಡ್ಬೇಕಾದ್ರೆ ಏನಾದ್ರು ಭೇಟಿ ಆಗಿದ್ರ, ರಮ್ಯಾ ಮೇಡಮ್ ಅಪ್ರೋಚ್ ಮಾಡಿದ್ದು ಉಂಟಾ, ಅಥವಾ ಏನಾದರೂ ಪ್ಲಾನ್ಸ್ ಬೇಡ ಅಂತ ಡಿಸೈಡ್ ಆಗಿದ್ದ? ಅಂದ್ರೆ ಸರ್ ಹೇಳಿದಾಗಲೇ ಡೆತ್ ಆಗಿರುತ್ತೆ ಲಾಸ್ಟ್ ಸೀಸನ್ ಅಂತ, ಆದ್ರೂ ಕೂಡ ಎಷ್ಟು ಸಿನಿಮಾ ಇರೋದ್ರಿಂದ ಏನ್ ಬೇಕಾದ್ರೂ ಆಗ್ಬೋದು, ಹಾಗಾಗಿ ಭೇಟಿಯಾಗಿದ್ದು ಆ ಥರ ಏನಾದ್ರು?
ಹಾಂ ಹ್ಞೂ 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 ಇಲ್ಲ, ಅಂದರೆ ಕತೆಗೋಸ್ಕರ ನಾವು ಭೇಟಿಯಾಗಿದ್ವಿ, ಕತೆಗೋಸ್ಕರ ಭೇಟಿಯಾಗಿರಲಿಲ್ಲ. ಯಾಕೆಂತಂದರೆ ಮ ಮೊದಲನೇ ಭಾಗದಲ್ಲಿ ನೀವು ಎಲ್ರಿಗೂ ಗೊತ್ತು, ಕ್ಲೈಮ್ಯಾಕ್ಸಲ್ಲಿ ಅವರು ಕಾಲವಾಗಿರ್ತಾರೆ. ಹಾಗಾಗಿ ಮತ್ತೆ ಮುಂದುವರ್ಸೋಕ್ಕೆ ಸಾಧ್ಯ ಇಲ್ಲ. ಮುಂದುವರ್ಸಿದ್ರು ಕೂಡ ಫ್ಲ್ಯಾಶ್ ಬ್ಯಾಕಲ್ಲಿ ಬರೋವಂಥದ್ದು, ಇನ್ನೊಂದು ಮಾಡೋವಂಥದ್ದು, ಈ ರೀತಿ ಮಾಡಬೇಕಾದಂಥ ಪ ಪ್ರಸಂಗ ಬರ್ತಾಯಿತ್ತು. ಬಟ್ ಅದೆಲ್ಲ ಪ ಕತೆಗೆ ಪೂರಕವಾಗಿರಲಿಲ್ಲ, ಮೂಲ ಕತೆಗೆ ನಾವು ಧಕ್ಕೆ ಮಾಡ್ದಂಗೆ ಆಗ್ತಾಯಿತ್ತು. ಹಾಗಾಗಿ ಅದ್ರ ವಿಚಾರವಾಗಿ ನಾವು ಏನು ಪ್ರಸ್ತಾಪ ಮಾಡಿಲ್ಲ. ಮತ್ತು ಭೇಟಿಯಾಗಿದ್ವಿ, ಸಿನಿಮಾ ಶುರು ಮಾಡ್ತಿದ್ದೀವಿ ಅಂತಲೂ ಹೇಳಿದ್ವಿ. ಅವರು ತುಂಬ ಹೃದಯದಿಂದ ಕೂಡ ನಮ್ಗೆ ಹಾರೈಸಿದ್ರು.
ಫ್ಯಾನ್ಸ್ಗೆ ಸರ್ಪ್ರೈಸ್ ಟ್ರೀಟ್ ಕೊಡೋದಕ್ಕೆ ಕ್ಯಾಮಿಯೋ ರೋಲ್ ಅಲ್ಲಿ ಯಾರಾದ್ರೂ ಎಂಟ್ರಿ ಕೊಡ್ತಾರಾ?
ಒಂದಷ್ಟು ಆಶ್ಚರ್ಯ ಸಂಗತಿಗಳು ಸಿನಿಮಾದಲ್ಲಿ ಖಂಡಿತವಾಗ್ಲೂ ಇದೆ. ಅದನ್ನು ಇಲ್ಲಿ ಹೇಳೋದಕ್ಕಿಂತ ನೀವು ನೋಡಿ ಅನುಭವಿಸಿದ್ರೆ ತುಂಬ ಚೆನ್ನಾಗಿರುತ್ತೆ.
ಇಲ್ಲ, ಅದ್ರ ಬಗ್ಗೆ ತುಂಬಾನೇ ತುಂಬ ನೀಟಾಗಿ ಪ್ಲ್ಯಾನ್ ಮಾಡಿ ಮಾಡ್ತಾ ಇದ್ದೀವಿ ಈಗ. ಆ್ಯಂಡ್ ಈ ಸಮಸ್ಯೆ ಇವಾಗಿಂದ ಅಂತಲ್ಲ, ಸುಮಾರು ವರ್ಷದಿಂದ ಇದೆ. ಜಗ್ಗಿಗೆ ಗೊತ್ತಿದ್ದು, ಇದು ಪ್ರತಿ ಪ್ರೆಸ್ ಮೀಟಲ್ಲೂ ನಡೆದೇ ನಡೀತೆ. ರಿಲೀಸಿಗೆ ಮುಂಚೆ ಎಲ್ಲರೂ ಕೇಳ್ತಾರೆ, ಬೇರೆ ಭಾಷೆ ಸಿನಿಮಾಗಳ ಹಾವಳಿ ಜಾಸ್ತಿ ಇದೆ, ಸಿಗಲ್ಲ ಅಂತ. ಅದು ಯಾವಾಗ ಏನಾಗುತ್ತೆ ಅಂದರೆ, ಇವಾಗ ನಮ್ಮ ಸಿನಿಮಾ ಚೆನ್ನಾಗಿಲ್ಲ ಅಂದಾಗ ಖಂಡಿತವಾಗ್ಲೂ ಜನ ಬಂದು ನೋಡಲ್ಲ. ಸಿನಿಮಾ ಚೆನ್ನಾಗಿದೆ ಅಂದ ತಕ್ಷಣ ಖಂಡಿತವಾಗ್ಲೂ ಬಂದು ಸಪೋರ್ಟ್ ಮಾಡೇ ಮಾಡ್ತಾರೆ. ನಮಗೆ ನಂಬರ್ ಆಫ್ ಥಿಯೇಟರ್ಸು ಜಾಸ್ತಿ ಆಗುತ್ತೆ. ಸೊ ನಮ್ಮ ಮೈನ್ ಫೋಕಸ್ ಸಿನಿಮಾ ಚೆನ್ನಾಗಿ ಮಾಡಬೇಕು, ಜನಕ್ಕೆ ಅದನ್ನು ನಾವು ನೀಟಾಗಿ ಕೇಟರ್ ಮಾಡಬೇಕು. ಸೊ ಆ ಒಂದು ಪ್ರಾಪರಾಗಿ ನಾವು ಕೆಲಸ ಮಾಡ್ಕೊಂಡಾಗ ನಮ್ಮ ಸಿನಿಮಾಗೆ ಹಂಡ್ರೆಡ್ ಪರ್ಸೆಂಟ್ ಎಲ್ಲ ಜಾಗದಲ್ಲೂ ಅವಕಾಶಗಳು ಸಿಕ್ಕೇ ಸಿಗತ್ತೆ. ಇವಾಗ ನಾವೆಲ್ಲಿ ಹೇಳ್ತೀವಿ, ನಾನು ರೀಸೆಂಟಾಗಿ ಒಂದು ತಮಿಳ್ ಸಿನಿಮಾ ಕೆಲಸ ಮಾಡ್ಕೊಂಬಂದೆ. ಸೊ ಅಲ್ಲಿ ಕೂಡ ನಮಗೇನು ಕಾಣಿಸುತ್ತೆ ಆಚೆಯಿಂದ, ಓ ತಮಿಳ್ ಇಂಡಸ್ಟ್ರೀಲಿ ಅಲ್ಲಿ ಎಲ್ಲ ಚೆನ್ನಾಗಿ ಆಗ್ತಿದೆ, ತೆಲುಗು ಇಂಡಸ್ಟ್ರೀಲಿ ತುಂಬ ಚೆನ್ನಾಗಿ, ಬಟ್ ಇಲ್ಲ ಅಲ್ಲೂ ಅವ್ರಿಗೆ ಸಮಸ್ಯೆ ಇದೆ. ಅವರೆಲ್ಲ ಹೇಳ್ತಾರೆ ಇವಾಗ ಬೇರೆ ಸಿನಿಮಾ ಇಲ್ಲಿ ಬಂದ್ಮೇಲೆ ನಮ್ಮ ಸಿನಿಮಾಗಳಿಗೆ ವ್ಯಾಲ್ಯೂ ಇಲ್ಲದ ಥರ ಆಗಿದೆ. ಸೊ ಅವ್ರದ್ದು ಕಂಪ್ಲೇಂಟ್ ಇದೆ, ನಮ್ಮೊಬ್ಬರದೇ ಅಲ್ಲ. ಸೊ ಏನಾಗ್ತಿದೆ, ನಮಗೆ ಏನು ಕಾಣುತ್ತೆ ಅದನ್ನು ಮಾತ್ರ ನಾವು ಹೇಳ್ತಾ ಇದ್ದೀವಿ ಅಷ್ಟೇ. ಬಟ್ ಎಲ್ಲ ಇಂಡಸ್ಟ್ರಿಲೂ ಆ ಸಮಸ್ಯೆ ಇದ್ದೇ ಇದೆ. ಇವಾಗ ಬಾಲಿವುಡ್ ಲೆಕ್ಕ ತೊಗೊಂಡ್ರೆ ನಾವು ಬಾಲಿವುಡ್ಡಲ್ಲಿ ತುಂಬ ಚೆನ್ನಾಗಿ ಆಗ್ತಿರೋದೆಲ್ಲ ಸೌತ್ ಸಿನಿಮಾಗಳೇ. ಸೊ ಅವ್ರು ಏನು ಯಾರ ಹತ್ರ ಹೋಗಿ ಕಂಪ್ಲೇಂಟ್ ಮಾಡಬೇಕು? ಸೊ ಸಿನಿಮಾ ಚೆನ್ನಾಗಿದ್ದರೆ ಎಲ್ಲಿ ಬೇಕಾದ್ರೂ ಹೋಗುತ್ತೆ. ಇವಾಗ ಏನು ಪ್ಯಾನ್ ಇಂಡಿಯಾ ಅಂತ ಒಂದು ದೊಡ್ಡದಲ್ಲಿ ದೊಡ್ಡ ಮಟ್ಟದಲ್ಲಿ ನಡೀತಿದೆ. ಸಿನಿಮಾ ಚೆನ್ನಾಗಿದೆ ಅಂದ ತಕ್ಷಣ ಎಲ್ಲ ಕಡೆ ಚೆನ್ನಾಗಿ ಹಾಗೇ ಆಗುತ್ತೆ. ಇವಾಗ ನಮಗೆ ಒಳ್ಳೆ ಥಿಯೇಟರ್ ಲೈನಪ್ ಸಿಗ್ತಿದೆ, ನಮಗೆ ಸಿಗುವಂಥ ಡಿಸ್ಟ್ರಿಬ್ಯೂಟರ್ಗಳು ಮತ್ತು ನಮ್ಮ ಪ್ರೊಡ್ಯೂಸರ್ಸ್ ಎಷ್ಟು ಇನ್ವೆಸ್ಟ್ ಮಾಡ್ತಾರೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಖಂಡಿತವಾಗ್ಲೂ ಸಿನಿಮಾ ಮಾಡೋದು ತುಂಬ ಈಸಿ ಇವಾಗ, ಅದನ್ನು ಆಚೆ ಜನಕ್ಕೆ ತಲುಪಿಸೋದು ತುಂಬ ಕಷ್ಟ. ಆ ಜಾಗದಲ್ಲಿ ಇವಾಗ ಎಲ್ಲ ಸ್ಟ್ರಾಂಗಾಗಿ ನಿಂತು ಒಂದು ಪುಷ್ ಮಾಡಿದ್ರೆ ಸಿನಿಮಾ ತುಂಬ ಚೆನ್ನಾಗಿ ಆಗ್ತವೆ ಎಲ್ಲಾದರೂ.
ಇದರಲ್ಲಿ ಟೀಚರ್ ಕ್ಯಾರೆಕ್ಟರ್ ಪ್ಲೇ ಮಾಡ್ತಾ ಇದ್ದೀನಿ. ಆ್ಯಂಡ್ ವೆರಿ ಸಿಂಪಲ್ ಹುಡುಗಿ. ನಾನೇ ಹೀರೋಯಿನ್, ಯಾರು ಅಲ್ಲ, ನಾನೇ ಹೀರೋಯಿನ್. ಆ್ಯಕ್ಚುಲಿ ನನಗೂ ಆ ಥಾಟ್ ಇತ್ತು, ನನಗೂ ಆ ಭಯ ಇತ್ತು, ಇಲ್ಲ ಅಂತಲ್ಲ. ಬಟ್ ಪ್ರತಿ ಸಲ ಸರ್ ಕೇಳ್ತಾ ಇರಾಗ ಅವ್ರು ಅದನ್ನೇ ಹೇಳ್ತಾರೆ, ನಿಮ್ಮ ಸ್ಟೈಲ್ನಲ್ಲಿ ನೀವು ಮಾಡಿ, ಅದ್ರ ಬಗ್ಗೆ ಯೋಚನೆ ಮಾಡಬೇಡಿ ಅಂತಲೇ ಹೇಳೋರು ಯಾವಾಗ್ಲೂ. ಅಫ್ಕೋರ್ಸ್ ಅವರು she is a super star, so but compare ಮಾಡೋದಕ್ಕಾಗಲ್ಲ, because ಈ ಕ್ಯಾರೆಕ್ಟರೇ ಬೇರೆ ಥರ ಇದೆ. ಆ್ಯಂಡ್ ನೋಡ್ತಾ ನೋಡ್ತಾ ನಿಮ್ಗೆ ಅದೆಲ್ಲ ಮರ್ತೋದಂಗೆ ಆಗೋಗುತ್ತೆ.
ಅವತ್ತು ಆಡಿಯನ್ ಆಗಿ ಒಬ್ಬ ಸಿನಿಮಾ ನೋಡಿದಾಗ ಹೆಂಗೆ ಅನ್ಸುತ್ತೆ ನಿಮಗೆ?
ಚೆನ್ನಾಗಿದೆ, ಇವರಿಬ್ರು ಪೇರ್ ಚೆನ್ನಾಗಿದೆ ಅಂತ ಅನಿಸ್ತಾ ಇತ್ತು. ಇವತ್ತು ನಮ್ಮಿಬ್ರು ಪೇರ್ ನಾನು ಆನ್ ಸ್ಕ್ರೀನಲ್ಲಿ ನೋಡ್ತಾ ಇದ್ದಾಗ ಚೆನ್ನಾಗಿದೆಯಲ್ಲ ನಿವೇದಿತಾ ಮತ್ತು sidlingu ಕ್ಯಾರೆಕ್ಟರ್ ಚೆನ್ನಾಗಿದೆಯಲ್ವಾ ಅಂತಲೇ ಅನಿಸುತ್ತೆ. ಎಲ್ಲೂ ನಮಗೆ ಆ ಒಂದು ಇದು ಸಿಗಲ್ಲ. ಸೊ ಇವತ್ತು ಟೂ ತೌಸಂಡ್ ಟ್ವೆಂಟಿ ಫೋರ್ಗೆ ಹೆಂಗೆ ಬೇಕೋ ಹಾಗೆ ನೀಟಾಗಿ ಮಾಡ್ಕೊಂಡಿದ್ದಾರೆ.
ಇನ್ನೂ ಒಂದು ವರ್ಷ ಹಿಂದೆ ಇದೆ, ಟ್ವೆಂಟಿ ಫೈವ್.
ಹಾಂ, ಟ್ವೆಂಟಿ ಫೈವ್, ನಾನಿನ್ನ ಟ್ವೆಂಟಿ ಫೋರ್ನಲ್ಲಿ ಇದ್ದೀನಿ.
ಸಿನಿಮಾ ಶುರುವಾಗಿತ್ತಲ್ಲ, ಅದಕ್ಕೆ ಅದೇ ಗುಂಗಲ್ಲೇ ಇದ್ರು.
ಯಾ ಯಾ
ಇಲ್ಲ, ಬರ್ಡೇಗೆ ವಿಶ್ ಮಾಡ್ಬೋದು. Many more happy returns of the day. ಎರಡು ಸಿನಿಮಾ ಅನೌನ್ಸ್ ಮಾಡಿದ್ದಾರೆ. ಕೆ ಪಿ ಶ್ರೀಕಾಂತ್ ಅವರು ಇನ್ನೊಂದು ಸಿನಿಮಾ ಮಾಡ್ತಿದ್ದಾರೆ, ಮತ್ತು ಜಡೇಶ್ ಅವರು ಇನ್ನೊಂದು ಸಿನಿಮಾ. ತುಂಬ ಸಖತ್ತಾಗಿದೆ ಫಸ್ಟ್ ಲುಕ್ ಅದು, ಲ್ಯಾಂಡ್ ಲಾರ್ಡ್ ಅಲ್ಲ, ಲ್ಯಾಂಡ್ ಲಾರ್ಡ್ ತುಂಬ ಚೆನ್ನಾಗಿದೆ. ಖುಷಿ ಆಯಿತು ನೋಡಿ ಅದನ್ನು. ಆ್ಯಂಡ್ ಸಿನಿಮಾ ಮಾಡಬೇಕಿತ್ತು ಆ್ಯಕ್ಚುಲಿ, ಭೀಮಾ ಜೊತೆಯಲ್ಲಿ ಆ್ಯಕ್ಟ್ ಮಾಡಬೇಕಿತ್ತು, ಬಟ್ ಕಾರಣಾಂತರಗಳಿಂದ ಆಗಲಿಲ್ಲ. ಮುಂದೆ ಅವಕಾಶ ಸಿಕ್ಕಿದ್ರೆ ಖಂಡಿತವಾಗ್ಲೂ ಸಿನಿಮಾ ಮಾಡ್ತೀನಿ. ಪರ್ಸ್ನಲಿ ನಮ್ಗೆ ಯಾವುದೇ ರೀತಿ ಏನೂ ಇಲ್ಲ. ಸೊ ಒಂದು ಟೈಮಲ್ಲಿ ಮಾತಾಡ್ತಿರ್ಲಿಲ್ಲ, ಅದೆಲ್ಲ ಇತ್ತು, ಬಟ್ ಈಗೆಲ್ಲ ಚೆನ್ನಾಗೇ ಇದ್ದೀವಿ. ಸಿನಿಮಾ ಸಿಕ್ಕಿದ್ರೆ ಖಂಡಿತವಾಗ್ಲೂ ಜೊತೆಲಿ ಕೆಲಸ ಮಾಡ್ತೀನಿ.
ಲಾಸ್ಟ್ ಟೈಮ್ ಭೇಟಿಯಾಗಿದ್ದು ಯಾವಾಗ? ಅದೇ ಸರ್, ನೀವು ಹೇಳಿದ್ದಕ್ಕೆ ಕ್ವಶನ್, ಸೋಷಿಯಲ್ ಮೀಡಿಯಾದಲ್ಲಿ ಓಡಾಡ್ತಾ ಇರುತ್ತೆ, ಯಾವಾಗಲೂ ಮಾತಾಡ್ತಾ ಇರಲ್ಲ, ಮನಸ್ತಾಪಗಳಿದೆ ಅಂತ ಹೇಳಿ. ಅದು ನಮಗೊಂದಷ್ಟು ಕ್ಲಾರಿಟಿ ಇದೆ. ಬಟ್ ಹೊರಗಡೆ
ತುಂಬ ಬರುತ್ತೆ ಸೋಷಿಯಲ್ ಮೀಡಿಯಲ್ಲಿ, ಅದು ನಾವು ತಲೆ ಕೆಡಿಸ್ಕೊಳಕ್ಕಾಗಲ್ಲ. ನಾವು ಫ್ಯಾಮಿಲಿ, ನಾವು ಚೆನ್ನಾಗೇ ಇದ್ದೀವಿ. ಏನಾಯಿತು, ಒಂದ್ಸಲಿ ಏನೋ ಡಿಸ್ಪ್ಯೂಟ್ ಆಯಿತು, ಅದಾದ್ಮೇಲೆ ಎಲ್ರಿಗೂ ಗೊತ್ತಿತ್ತು ಅದು, ನಮ್ಗೆ ಜಗಳ ಆಗಿತ್ತು, ಅದೆಲ್ಲ ಆಯಿತು. ಅದಾದ್ಮೇಲೆ ಒಟ್ಟಿಗೆ ಆದ್ವಿ, ಇವಾಗ ಚೆನ್ನಾಗೇ ಇದ್ದೀವಿ. ಬಟ್ ಸಿನಿಮಾ ಮಾಡೋಕ್ಕೆ ಪಾತ್ರಗಳು ಒಂದಾಗಬೇಕಲ್ಲ, ಪಾತ್ರಗಳು ಕರೆಕ್ಟಾಗಿದೆ ಖಂಡಿತವಾಗ್ಲೂ ಮಾಡ್ತೀನಿ. ಭೀಮಲ್ ಆಲ್ಮೋಸ್ಟ್ ಆಗಿತ್ತು, ಬಟ್ ಆಗಲಿಲ್ಲ ಕೊನೆಗೆ. ಆಗ್ಬಿಟ್ಟಿದ್ರೆ ತುಂಬ ಚೆನ್ನಾಗಿರ್ತಾ ಇತ್ತು.
ಇರಬೇಕಿತ್ತು ಸರ್ ನೀವು ಅದರಲ್ಲಿ, ನೀವು ಒಳ್ಳೆ ಫ್ರೆಂಡ್ಸ್ ಸಿನಿಮಾಗಳು.
ನನಗೂ ಆಸೆ ಇದೆ ಇರಬೇಕಿತ್ತು ಅಂತ, ಬಟ್ ಏನು ಮಾಡೋಕ್ಕಾಗತ್ತೆ, ಇರ್ತಾವಲ್ಲ ನಮ್ಮದು ಸಣ್ಣ ಪುಟ್ಟ ವ್ಯವಹಾರ ವಿಚಾರಗಳು. ಸೊ ವರ್ಕೌಟ್ ಆಗಿಲ್ಲ ಅಂದರೆ ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ಸಿನಿಮಾ ಮಾಡಿಲ್ಲ. ಹಾಂ, ಅವತ್ತು ಹೇಳಿದೆ, ಭಾರಿ ಖುಷಿ ನನಗೆ ಕೆಲಸ ಮಾಡೋಕ್ಕೆ. ಯಾಕಂದರೆ ದುನಿಯಾ ಆದಮೇಲೆ ನಾವಿಬ್ಬರು ಎಲ್ಲೋ ಕಾಣಿಸ್ಕೊಳ್ಳೇ ಇಲ್ಲ, ಬರೀ ಕಾಂಟ್ರವರ್ಸಿಗಳಲ್ಲೇ ಹೆಸರಾಗ್ತಾ ಇತ್ತು. ಸಿನಿಮಾ ಮಾಡಿ ಹೆಸರು ಮಾಡಬೇಕು ಅಂತ ನಮಗೂ ಆಸೆ ಇದೆ. ಸಿನಿಮಾ ಸಿಕ್ಕಿದ್ರೆ ಖಂಡಿತವಾಗ್ಲೂ ಮಾಡ್ತೀವಿ.
Sidlingu ವಿಚಾರವಾಗಿ ಈಗ ಎರಡು ಪಾತ್ರಗಳು ಪರಿಚಯ ಮಾಡ್ತಾ ಇದ್ದೀವಿ. ಒಂದು ನಿಮ್ಗೆ ಆಲ್ರೆಡಿ ಗೊತ್ತಿದೆ, YOGI ಸರ್ sidlingu ಪಾತ್ರ ಮಾಡ್ತಾ ಇದ್ದಾರೆ. ಸೋನು ಮೇಡಮ್ ಅವರು ನಿವೇದಿತಾ ಅಂಥೇಳಿ ಒಂದು ಸರ್ಕಾರಿ ಸ್ಕೂಲ್ ಟೀಚರ್ ಪಾತ್ರ ಮಾಡ್ತಾ ಇದ್ದಾರೆ. ಇವರಿಬ್ಬರು ಪಾತ್ರ ಮಾಡಿದ್ದಾರೆ, ಅಭಿನಯಿಸಿದ್ದಾರೆ ಅನ್ನೋದಕ್ಕಿಂತ ಇಬ್ಬರು ಕೂಡ ಪಾತ್ರಗಳಲ್ಲಿ ಜೀವಿಸಿದ್ದಾರೆ. ಇವರಿಬ್ಬರದ್ದು ಕೆಮಿಸ್ಟ್ರಿ ಏನಿದೆ ತುಂಬ ಚೆನ್ನಾಗಿ ಬಂದಿದೆ. ಈ ಎರಡು ಇವರಿಬ್ಬರ ಜೊತೆ ಇನ್ನೂ ನಾಲ್ಕೈದಾರು ಜನ ಮುಖ್ಯವಾಗಿ ಪ್ರಯಾಣ ಮಾಡ್ತಾರೆ. ಆ ಕಲಾವಿದರು ಯಾರು, ಆ ಪಾತ್ರಗಳು ಏನು ಮತ್ತು ಅವ್ರು ಯಾರು ಅಂತ ಈಗ ಇನ್ನೇನು ಮುಂದಿನ ದಿನಗಳಲ್ಲಿ ನಾನು ಅದನ್ನೆಲ್ಲ ಹೇಳ್ತಾ ಹೋಗ್ತೀನಿ.
ಇವರಿಬ್ಬರ ಜೊತೆ ಕೆಲಸ ಮಾಡಿದ್ದು ನನಗೆ ತುಂಬ ಖುಷಿ. ಇವ್ರ ಜೊತೆ ಸರ್ ಜೊತೆ ಮೊದಲು ಕೆಲಸ ಮಾಡಿದ ಅನುಭವ ನಂಗೆ ಮೊದಲಿಂದನೂ ಇದೆ, ಖುಷಿ. ಆಮೇಲೆ ಇವರು ನಾ ನನಗೆ ನಾಯಕ ನಟ ಅನ್ನೋದಕ್ಕಿಂತ ಹೆಚ್ಚಾಗಿ ನನಗೆ ನಟ ನಟ ಯಾವ ಪಾತ್ರ ಬೇಕಾದರೂ ಮಾಡ್ತಾರೆ. ಸೊ ಜೊತೆಗೆ ಗೆಳೆಯ, ಹಿತೈಷಿ ಎಲ್ಲವೂ ಎಲ್ಲವೂ ಕೂಡ. ನನ್ನ ಮತ್ತು ಸೋನು ಮೇಡಮ್ನ ಪ್ರಯಾಣ ಮೊದಲನೇದು. ಇವ್ರದ್ದು ಒಂದಷ್ಟು ಸಿನಿಮಾಗಳು ನೋಡಿದ್ದೆ, ಇವ್ರ ಜೊತೆ ಕೆಲಸ ಮಾಡಬೇಕು ಅಂತಲೂ ನನಗೆ ಬಯಕೆ ಇತ್ತು. ಇದು ಸುಮ್ಮನೆ ಇವ್ರು ಇದ್ದಾರೆ ಅಂತ ಇಲ್ಲಿ ಬಿಡ್ತಾ ಇಲ್ಲ ನಿಜವಾಗ್ಲೂ. ಸೊ ಮೊದಲ ಭೇಟಿನಲ್ಲೇ ಮಾತಾಡಿ ಇದೆಲ್ಲ ಆದಾಗ ಇವರು ಓಕೆ ಅಂತಂದರು. ಇವರು ತುಂಬ ಚೆನ್ನಾಗಿ ಪಾತ್ರದಲ್ಲಿ ಜೀವಿಸಿದ್ದಾರೆ.
ಇಲ್ಲ, ಲಿಮಿಟ್ಸಲ್ಲೇ ಇದೆ. ನಾವೇನು ಫಸ್ಟ್ ಪ್ಲ್ಯಾನ್ ಮಾಡಿದ್ವಿ ಅದೇ ಲಿಮಿಟ್ಸಲ್ಲಿದೆ. ಸೊ ಶೂಟ್ ಎಲ್ಲೆಲ್ಲಿ ಮಾಡಿದ್ದೀವಿ ಅಂದರೆ ಕಂಪ್ಲೀಟ್ ಸಿನಿಮಾ ಇದು ಮೈಸೂರು, ಬೆಂಗಳೂರು, ಒಂದು ಸಾಂಗ್ ಕಾಶ್ಮೀರಲ್ಲಿ ಮಾಡಿದ್ದೀವಿ. ಅದು ಸಾಂಗ್ ತುಂಬ ಚೆನ್ನಾಗಿ ಬಂದಿದೆ. ಅಷ್ಟೇ, ಕೆಲವು ಭಾಗ ಕರ್ನಾಟಕದಲ್ಲಿ.
ಕರ್ನಾಟಕದಲ್ಲಿ ಎಲ್ಲಿ ಮಾಡಿದ್ರಿ
ಅದೇ ಮೈಸೂರು ಮಾಡಿದ್ದೀವಿ, ಚಿಕ್ಕಮಗಳೂರು ಸ್ವಲ್ಪ ಮಾಡಿದ್ದೀವಿ ಒಂದು ಸಾಂಗಲ್ಲಿ, ಒಂದು ಸಾಂಗು ಕಾಶ್ಮೀರಲ್ಲಿ, ಮಿಕ್ಕಿದ ಭಾಗ ಬೆಂಗಳೂರಲ್ಲಿ.
ಸರ್? ನಿರ್ದೇಶಕರು ಸಾಮಾನ್ಯವಾಗಿ ಕರ್ನಾಟಕ ಬಿಟ್ಟು ಹೋಗ್ತಾ ಇರಲಿಲ್ಲ. ಫಾರ್ the first time ಸ್ವಲ್ಪ ಗಡಿ ದಾಟಿ ಆಚೆ ಹೋಗಿದ್ದಾರೆ.
ಅವರು ಒಂದು ಡೈಲಾಗ್ ಹೇಳ್ತಾರೆ ನಿರ್ದೇಶಕರು, ಮೈಸೂರೇ ಅವ್ರಿಗೆ ಮಲೇಷ್ಯಾ, ಮಲವಲ್ಲಿನೇ ಬ್ಯಾಂಕಾಕ್ ಅಂತ.
ಹೌದು.
ಬಟ್ ಅದಕ್ಕೆ ನಾವು ವಿಭಿನ್ನವಾಗಿರಲಿ ಅಂತ ಅವ್ರನ್ನ ಈ ಸತಿ ಕಾಶ್ಮೀರ್ವರೆಗೂ ಕರ್ಕೊಂಡು ಹೋಗಿದ್ವಿ. ನೋಡೋಣ, ಇನ್ನು ಮುಂದಕ್ಕೆ ಬರ್ದಿದ್ರೆ ನೆಕ್ಸ್ಟ್ ಫಾರಿನ್ ಕರ್ಕೊಂಡು ಹೋಗ್ತೀವಿ.
ಸರ್, ಈಗ ಪಾರ್ಟ್ ಒನ್ನು ತುಂಬ ಹಿಟ್ ಆಗಿದ್ದ ಸಿನಿಮಾ, ಪಾರ್ಟ್ ಟು ಬಗ್ಗೆ ಅಷ್ಟೇ ನಿರೀಕ್ಷೆ ಇದೆ. ಕೇವಲ ಕನ್ನಡಕ್ಕೆ ಮಾತ್ರ ಸೀಮಿತ ಮಾಡ್ತಾರೆ. ನಿರ್ದೇಶಕರಾಗಲೇ ಈಗ ಕನ್ನಡ ಸಿನಿಮಾ ಅಂತಾನೆ ಆಲ್ರೆಡಿ ಹೇಳಿದ್ದಾರೆ. ಬಟ್ ನಿರ್ಮಾಪಕರಾಗಿ ನಿಮಗೆ ಅದನ್ನ ಆಚೆ ತಗೊಂಡು ಹೋಗೋ ಪ್ಲಾನ್ಸ್ ಇದೆಯಾ? ಯಾಕಂದ್ರೆ ಸಿನಿಮಾ ನೀವಾಗಲೇ ನೋಡಿರ್ತೀರಿ, ಒಂದು ಐಡಿಯಾ ಇರುತ್ತೆ, ಕತೆ ಬಗ್ಗೆ ಒಂದು ಕಾನ್ಫಿಡೆಂಟ್ ಇರುತ್ತೆ. ಗಡಿ ದಾಟಿ ಆಚೆ ತಗೊಂಡು ಹೋಗೋ ಪ್ಲಾನ್ಸ್ ಏನಾದ್ರು ಇದೆಯಾ?
ಈಗ ಜಸ್ಟ್ ಏನೂ ಪ್ಲ್ಯಾನಿಂಗ್ ಇಲ್ಲ, ಇನ್ನು ಮುಂದೆ ರಿಲೀಸ್ ಆದ ನಂತರ ನೋಡಬೇಕಂತಲೇ ಇದೆ.
ಸರ್, ಈಗ ಪಾರ್ಟ್ ಒನ್ ಅಲ್ಲಿ ರಮ್ಯಾ ಅವರು ಆಕ್ಟ್ ಮಾಡಿದ್ರು. ಅದರಲ್ಲಿ ಒಂದಷ್ಟು ಆ, ಏನೋ ರೆಮ್ಯುನರೇಷನ್ ಬಗ್ಗೆ ಒಂದಷ್ಟು ಚರ್ಚೆ ಆಗಿತ್ತು ಆ ಕಾಲಕ್ಕೇನೆ. ಆ, ಇಲ್ಲಿ ಹೀರೋ ಮತ್ತು ಹೀರೋಯಿನ್ ರೆಮ್ಯುನರೇಷನ್ ಮತ್ತೆ ಯಾವ ರೀತಿ ಇರುತ್ತೆ ಅನ್ನೋದು,
ಅಲ್ಲ, ರೆಮ್ಯುನರೇಷನು ನಾವೇನು ಮಾತಾಡಿದೆ ಅದನ್ನು ಫುಲ್ಫಿಲ್ ಮಾಡ್ಕೊಂಡಿದ್ದೀವಿ ಅಷ್ಟೇ, ಅದನ್ನು ರಿವೀಲ್ ಮಾಡೋದು ಬೇಡ.
ಪ್ರಮೋಷನ್ ಯಾವ ರೀತಿ ಇರುತ್ತೆ ಸರ್? ಎಲ್ಲೆಲ್ಲಿ ಹೋಗೋ ಪ್ಲಾನ್ಸ್ ಇದೆ? ಆ, ಯಾಕಂದ್ರೆ ಸಿನಿಮಾ ಮಾಡ್ಬೋದು ಸರ್, ರಿಲೀಸ್ ಮಾಡಿ ಜನರಿಗೆ ತಲುಪೋದು ತುಂಬಾ ಕಷ್ಟ. ಪ್ರಮೋಷನ್ ವಿಚಾರದಲ್ಲಿ not only ಒಂದು ಪ್ರೆಸ್ ಮೀಟ್ ಮಾಡಿದ್ರೆ ಅದು ಜನಕ್ಕೆ ತಲುಪೋದು ತುಂಬಾ ಕಷ್ಟ. ನೀವು ಪ್ರತಿ ಜಿಲ್ಲೆಗೆ ಹೋಗ್ಬೇಕಾಗುತ್ತೆ, ಪ್ರತಿ ಥಿಯೇಟರ್ಗೆ ಹೋಗ್ಬೇಕಾಗುತ್ತೆ. ಆ ಪ್ಲಾನ್ಸ್ ಹೇಗೆ ಮಾಡ್ತೀವಿ
ಇಲ್ಲ, ಪ್ಲ್ಯಾನ್ಸ್ ಇದ್ದಾವೆ, ಪ್ರಮೋಷನ್ದು ಪ್ಲ್ಯಾನ್ಸ್ ಇದ್ದಾವೆ ಸರ್, ನೀವು ಹೇಳಿ.
ಹಾಂ, ಪ್ಲ್ಯಾನ್ ಪ್ಲ್ಯಾನ್ಸ್ ಇದೆ, ಎಲ್ಲ ಪ್ರಮೋಷನ್ ಎಲ್ಲ ಕಡೆ ಮಾಡಬೇಕಂತಲೇ ಇದೆ.
ಯಾವ ಥರ ಸರ್? ಈಗ ಸೋಷಿಯಲ್ ಮೀಡಿಯಾ ಮತ್ತೆ ಸ್ಯಾಟಲೈಟ್ ಇದ್ದು ಕೂಡ
ಸೋಷಲ್ ಮೀಡಿಯಾ ಇದ್ದೇ ಇದೆ ಮಾಡಬೇಕಂತಲೇ. ಆಮೇಲೆ ಬಾಕಿ ಎಲ್ಲ ಹೊರಗಡೆ ಸ್ವಲ್ಪ ಮಾಡಬೇಕಂತ, ಆಮೇಲೆ ಮಾಡಬೇಕಂತ, ಹೊರಗಡೆಯಿಂದಲೂ ಮಾಡಬೇಕಂತಲೇ ಪ್ಲ್ಯಾನ್.
ಕ್ಯಾಮ್ರಾ ಕ್ಯಾಮ್ರಾ ನೋಡ್ಕೊಂಡು ಮಾತಾಡಿ. ಸರ್, ಯಾವೆಲ್ಲ ಸ್ಟಾರ್ಸ್ಗಳನ್ನ ಯಾವೆಲ್ಲ ಸ್ಟಾರ್ಸ್ಗಳನ್ನ ಬರ್ತಾರೆ ಈ ಕ್ಯಾಂಪೇನ್ಗೆ ಅಥವಾ ಪ್ರಮೋಷನ್ಗೆ ಅನ್ನೋದು?
ಈಗ ಈಗಲೇ ಅದನ್ನು ರಿವೀಲ್ ಮಾಡೋದು ಕರೆಕ್ಟ್ ಅಲ್ಲ, ಯಾಕಂದರೆ ಹಂಡ್ರೆಡ್ ಪರ್ಸೆಂಟ್ ಪ್ಲ್ಯಾನಿಂಗ್ ಇದೆ.
ಪ್ರಮೋಷ್
ಸ್ಟಾರ್ಸು ಪ್ಲ್ಯಾನಿಂಗ್ ಇದೆ. ಸಾಂಗು ಒಂದು ರಿಲೀಸ್ ಮಾಡಬೇಕು, ಅದಕ್ಕೊಂದು ಇವೆಂಟ್ ಮಾಡಿ ರಿಲೀಸ್ ಮಾಡಬೇಕಂತ ಪ್ಲ್ಯಾನಿಂಗ್ ಇದೆ. ಸೊ ನಾರ್ಮಲ್ ರೆಗ್ಯುಲರ್ ಇಲ್ಲದೆ ಬೇರೆ ವಿಭಿನ್ನವಾಗಿ ನಮ್ಮ ನಿರ್ದೇಶಕರು ಪ್ಲ್ಯಾನ್ ಮಾಡ್ತಾ ಇದ್ದಾರೆ ಇದನ್ನು ಪ್ರಮೋಷನ್ನು. ಇವತ್ತು ಡಬ್ಬಿಂಗ್ ಮುಗೀತು, ಇನ್ನು ನಾಳೆಯಿಂದ ಫುಲ್ ಫ್ಲೆಜ್ ಆಗಿ ಪ್ರಮೋಷನ್ಗೆ ಇಳಿತೀವಿ. ಟಿಲ್ ಫೋರ್ಟೀನ್ತ್ವರೆಗೂ ಪ್ರಮೋಷನು, ಅದಾದಮೇಲೆ ಒಂದು ತ್ರೀ ಡೇಸ್ ಬಿಟ್ಟು ರೆಗ್ಯುಲರ್ ಆಗಿ ಥಿಯೇಟ್ರ್ ವಿಸಿಟ್ ಮಾಡೋಣ ಅಂತ ಇದೆ.
ಸರ್, ಇವಾಗ ಹೀರೋ ಹೀರೋಯಿನ್ ಎಷ್ಟು ಮುಖ್ಯ ಒಂದು ಸಿನಿಮಾಗೆ, ಅದೇ ತರ ಡೈರೆಕ್ಟರ್ ಅಂಡ್ ಪ್ರೊಡ್ಯೂಸರ್ ಇಬ್ರು ಕೂಡ ಒಂದು ಮೇನ್ ಪಿಲ್ಲರ್ಸ್ ಆಗಿ ಕೆಲಸ ಮಾಡ್ತಾ ಇರ್ತಾರೆ. ಸೊ ಆಸ್ ಎ ಪ್ರೊಡ್ಯೂಸರ್ ಆಗಿ ನಿಮ್ಗೊಂದು ನಿರೀಕ್ಷೆ ಇರುತ್ತೆ, ಭರವಸೆ ಇರುತ್ತೆ, ಡೈರೆಕ್ಟರ್ ಮೇಲೆ ಆಗಿರ್ಬೋದು, ಹೀರೋ ಹೀರೋಯಿನ್ ಮೇಲೆ ಆಗಿರ್ಬೋದು. ಸೊ ನೀವು ಎಷ್ಟು ಭರವಸೆನ ಇಟ್ಕೊಂಡಿದ್ದೀರಾ ಸಿನಿಮಾದ ಮುಖಾಂತರ? ನೀವೇನೆಲ್ಲ ಎಕ್ಸ್ಪೆಕ್ಟ್ ಮಾಡ್ ಪ್ರಾಮಿಸ್ ಮಾಡ್ತೀರಾ ಜನಗಳಿಗೆ ಅಂಡ್ ಏನೆಲ್ಲ ಎಕ್ಸ್ಪೆಕ್ಟ್ ಮಾಡ್ತೀರಾ ಜನಗಳಿಂದ?
ಇಲ್ಲ, ಈಗ ನಿರ್ದೇಶಕರ ಬಗ್ಗೆ ನಾವು ಹೇಳೋದೇನಿಲ್ಲ. ಅವರು ನೀರು ದೋಸೆ ಮಾತಾಡುತ್ತೆ, sidlingu ಮಾತಾಡುತ್ತೆ, ಆಮೇಲೆ ತೋತಾಪುರಿ ಮಾತಾಡುತ್ತೆ. ಸೊ ಒಂದು ಅವ್ರ ಮೇಲೆ ಅಪವಾದ ಇತ್ತು, ಸ್ವಲ್ಪ ಡಬಲ್ ಮೀನಿಂಗ್ ಇರುತ್ತೆ ಅವ್ರ ಸಿನಿಮಾದಲ್ಲಿ ಅಂತ. ಈ ಸಿನಿಮಾದಲ್ಲಿ ಕಂಪ್ಲೀಟ್ ಆಗಿ ಎಲ್ಲೂ ನಿಮಗೆ ಡಬಲ್ ಮೀನಿಂಗ್ ಕಾಣಿಸಲ್ಲ.
ಈ ಸಿನಿಮಾದಲ್ಲಿ ಇಲ್ಲ.
ಒಂದೇ ಸಿಂಗಲ್ ಸಿಂಗಲ್ ಡೈಲಾಗ್ ಇಲ್ಲ ಡಬಲ್ ಮೀನಿಂಗು. ಕಂಪ್ಲೀಟ್ ಚಿಕ್ಕ ಮಗುವಿಂದ ಎಪ್ಪತ್ತು ವರ್ಷ ಅಜ್ಜಿವರೆಗೂ ಬಂದು ಫ್ಯಾಮಿಲಿ ಬಂದು ಕೂತ್ಕೊಂಡು ನೋಡೋವಂಥ ಸಿನಿಮಾ ಇದು, ಅಷ್ಟು ಹೇಳ್ಬೋದು. ಆಮೇಲೆ ಈಗ ಒಂದು ಆಡಿಯನ್ಸು ಆ್ಯಕ್ಚುಲಿ ಸಿನಿಮಾದಲ್ಲಿ ನಮ್ಮನ್ನು ಅನ್ನದಾತರು ಅಂತಾರೆ ನಿರ್ಮಾಪಕರನ್ನ. ಆ್ಯಕ್ಚುಲಿ ನಮ್ಗೆ ಅನ್ನದಾತರು ಆಡಿಯನ್ಸು. ಸೊ ಅವರು hundred rupees, two hundred rupees ಇಲ್ಲ ತೌಸಂಡ್ ರುಪೀಸು ಖರ್ಚು ಮಾಡಬೇಕು ಅಂದರೆ ಎಷ್ಟೋ ಕಷ್ಟ ಇರುತ್ತೆ. ಬಟ್ ಅವರ ಹಂಡ್ರೆಡ್ ರುಪೀಸ್ಗೂ ಒಂದು ಚೂರೂ ವೇಸ್ಟ್ ಆಗದೆ ಸಿನಿಮಾದಲ್ಲಿ ಎಲ್ಲೂ ನಿಮ್ಗೆ ಸ್ಟಾರ್ಟಿಂಗಿಂದ ಎಂಡಿಂಗ್ ಅವರು ಎಂಟರ್ಟೈನ್ಮೆಂಟ್ ಕೊಟ್ಟು ಕಳಿಸ್ತೀವಿ.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.